ಕುಶಾಲನಗರ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ನೇತೃತ್ವದಲ್ಲಿ ಗುರುವಾರ ಕುಶಾಲನಗರ ಸಮೀಪದ ಗುಮ್ಮನಕೊಲ್ಲಿಯ ಬೃಂದಾವನ ಬಡಾವಣೆಯಲ್ಲಿ ಆಯೋಜಿಸಿದ್ದ ಚೆರಿಯಮನೆ ದಿವಂಗತ ಕೃಷ್ಣಪ್ಪ ಮರಗೋಡು ದತ್ತಿ ಕಾರ್ಯಕ್ರಮದ ಅಂಗವಾಗಿ ಜಾನಪದ ಕುರಿತು ಉಪನ್ಯಾಸ ನೀಡಿ ಮಾತನಾಡಿದ ಉಪನ್ಯಾಸಕ ಹಂಡ್ರಂಗಿ ನಾಗರಾಜ್ ಅವರು, ಜಾನಪದವನ್ನು ಈಗಲೂ ಗ್ರಾಮೀಣ ಭಾಗಗಳಲ್ಲಿ ಕೇಳಬಹುದು. ಇದನ್ನು ಮನುಷ್ಯ ಜೀವನದ ಎಲ್ಲ ಘಟ್ಟಗಳಲ್ಲೂ ಬಳಸುತ್ತಾರೆ. ಸುಖ ದುಃಖದ ಸಂದರ್ಭಗಳ ಅನುಸಾರ ಸ್ಥಳದಲ್ಲೇ ಗೀತೆಗಳನ್ನು ರಚನೆ ಮಾಡಿ ಹಾಡುವ ಅದ್ಭುತ ಜ್ಞಾನ ಹೊಂದಿರುವ ಜನರನ್ನ ಕಾಣಬಹುದು. ಜಾನಪದ ಗೀತೆಗಳನ್ನು ಹೆಚ್ಚಾಗಿ ಗ್ರಾಮೀಣ ಜನರು ಬಳಸಿ ತಾನು ಮಾಡುವ ಕೆಲಸಗಳಲ್ಲಿ ತನ್ಮಯತೆ ಮತ್ತು ಶಕ್ತಿಯನ್ನು ಪಡೀತಾರೆ. ಅಂತಹ ಶ್ರೇಷ್ಠ ಶಕ್ತಿ ಇದೆ ಎಂದರು. ನಿವೃತ್ತ ಶಿಕ್ಷಕಿ ಉಮಾದೇವಿ ಸೋಮಪ್ಪ, ಕನ್ನಡ ಸಾಹಿತ್ಯ ಪರಿಷತ್ನ ತಾಲೂಕು ಅಧ್ಯಕ್ಷ ಕೆಎಸ್ ನಾಗೇಶ್, ಕನ್ನಡ ಸಾಹಿತ್ಯ ಪರಿಷತ್ನ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಕೆಎನ್ ದೇವರಾಜ್ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.
ಬೆನ್ನು ತಟ್ಟುವರು ಸಭೆಯೊಳಗೆ, ಬೆನ್ನು ತಟ್ಟುವರು ಸಭೆಯೊಳಗೆ ಸಾವಿರ.
ಮಲೆನಾಡ ಬನಗಳಲ್ಲಿ ಮೊರೆವ ತೊರೆಯೆಡೆಯಲ್ಲಿ ಗುಡಿಸಲೊಂದಿರಲಿ. ಸತ್ತಿರ ತಪಸುರೊಡೆಯ ಮಲೆನಾಡ ಬನಗಳಲ್ಲಿ ಮೊರೆವ ತೊರೆಯೆಡೆಯಲ್ಲಿ ಗುಡಿಸಲೊಂದಿರಲಿ.
ನಮ್ಮ ಜೊತೆಲೆ ಬರ್ತಾನೆ, ನಡ್ಕೊಂಡು ಹೋಯ್ತಾನೆ ಅವನು. ನಮ್ಮ ಹೋಯ್ತಾನೆ, ನಮ್ಮ ಜೊತೆಲೆ ಬರ್ತಾನೆ.
ನೇರಿಕೊಂಡು ಜಂಗಮ, ಚಿಕ್ಕ ಚಿಕ್ಕ ಬೆರಳೋನೆ ಜಂಗಮ, ಚಿನ್ನ ದುಂಗುರದೋನೆ ಜಂಗಮ, ಎತ್ತಾಲಿಂದ ಬಂದೆ ಜಂಗಮ.
ಮೇಡಮ್, ಎಲ್ಲ ನಿಮ್ಮ ಮನೆದಾ?
ಯಾರ್ಯಾರ ಮನೆಯಿಂದ ತಂದು ಸಿಗುತ್ತೆ ಅಲ್ಲಿಂದ ತಂದಿದ್ದೀವಿ.
ಸೂಪರ್.
ಎಲ್ಲರೂ.
ಇದ್ರಲ್ಲಿ ಸಣ್ಣದಿರುವಾಗ ನಾವು ಆಡ್ತಾ ಇದ್ದೀವಿ, ಒಂದು ಮಣಿ, ಕೆಂಪದೊಂದು ಮಣಿ ಬರ್ತಾ ಇದೆ.